ಎಲ್ಲವಾ ಏನೋ ನಿನ್ನ ಗಂಡ ಪತ್ತೆನೇ ಇಲ್ಲ. ಏನು ಮೂರು ದಿವ್ಸಕ್ಕೆ ಒಂದೊಂದ್ಸತಿ ಮಗ ನೋಡಕ್ಕೆ ಬರ್ತಿದ್ರು, ಯಾಕೋ ಬಂದಿಲ್ವಲ್ಲ, ಏನು ಸಮಾಚಾರ?
ಅಯ್ಯೋ ಕೆಲಸ ಅಲ್ವಪ್ಪ, ಕೆಲಸ ಅದಕ್ಕೆ ಬಂದಿಲ್ಲ.
ಬರ ಕೇಳು ಮಗ, ತಲ್ಕಲ್ ತರಕ್ಕೆ ತಕಳದಂತ ಹೇಳಿ ನೀವು ಅಣ್ಣ ಕರಿ ಹಣ್ಣು ಕೊಟ್ಬಿಡು ಅಂತ. ಊಟ ಮಾಡ್ಕೊಂಡು ನಾಳೆ ಕೊಯ್ತದಂತೆ, ಬರ ಕೇಳು.
ಹ್ಞೂ ಆಯ್ತಪ್ಪ ಹೇಳ್ತೀನಿ.
ಸರಿ ಸರಿ ಹೇಳು, ಆಯಿತು ಫೋನ್ ಮಾಡಿ ಹೇಳು, ಕೊಡಿಲಿ ಫೋನ್ ಮಾಡ್ಕೊಡು, ನಾನೇ ಕರಿತೀನಿ ಬನ್ನಿ ಅಂದ್ಬಿಟ್ಟು.
ಅಪ್ಪ ನಾನು ಫೋನ್ ಮಾಡಿ ಹೇಳ್ತೀನಿ ಅಂದಿಲ್ವಾ ಬಿಡು, ಹೇಳ್ತೀನಂತೆ. ನೀನೊಂದ್ಸತಿ ಏನು ನಾನೇ ಹೇಳ್ತೀನಿ ಬಿಡು. ಅವಳು ಮಾಡ್ತೀನಿ ಅಂದಿಲ್ವಾ ನಿಮ್ದೊಂಥರ, ಅವಳು ಮಾಡಿ ಹೇಳ್ತಾಳೆ ಹೋಗಿ ಅದೇನು ನೋಡೋಗಿ ಎಷ್ಟೊತ್ತು ತಕ ಬಂದಿರಿ ತಲ್ಕಲೆ ಸೀಸ್ಕೊಂಡು ಅಚ್ಚುಕಟ್ಟಾಗಿ ಕಟ್ ಮಾಡ್ಕೊಂಡು ತಕಬ, ಇಲ್ಲಿ ನಾನು ತಲೆ ತಲೆ ತಿನ್ಬೇಡ, ಅದನ್ನು ಕೊಡು ಇದನ್ನು ಕೊಡು ಅಂದ್ಬಿಟ್ಟು.
ನಿನ್ ಕಟ್ಕೊಂಡು ಯಾರು ಅರ್ಧಾಡೋ ಅವೆಲ್ಲ ಕಟ್ಕೊಂಡು ಆಯ್ಕಿಲ್ಲ ನನಗೆ ಕತೆ, ಅಲ್ಲೇ ಕಟ್ ಮಾಡ್ಸ್ಕೊತೀನಿ, ಕಾರಗಿರ ಆಡ್ಸ್ಕೊ.
ಹಾಂ ಸರಿ ಸರಿ ಆಡ್ಸ್ಕೊತೀನಿ, ಅದೇನು ನೋಡೋಗಿ ತಕಬರೋಗಿ. ಫೋನ್ ಮಾಡಿ ಅವಳು ಹೇಳ್ತಾಳಂತೆ, ನೀವೇ ಹೇಳ್ಬೇಕಾ? ಅವಳು ಹೇಳ್ತಾಳೆ ಹೋಗಿ.
ಬಂದಿಲ್ವಲ್ಲ ಹಚ್ಕಂಗಂದೆ ಕಣಮಿ, ಐಕಳ್ನಾರೇ ಕರ್ಕೊ ಬಂದಿರ ಆಯ್ತಿಲ್ಲ ರಾಜಕ್ಕೆ. ಫೋನ್ ಮಾಡವಲ್ಲತ್ತ, ಬರ್ಲಿ ಕರ್ಕ ಬರ್ಲಿ ಐಕ್ಳುವೆ, ಒಂದು ವಾರ ಹದಿನೈದು ಇರ್ತವೆ ರಜಾ ಅಲ್ವಾ.
ಅಯ್ಯೋ ಕಂಡವ್ರ ಮಕ್ಳು ಕಂಡವ್ರ ಮಕ್ಳೇ ಬಂದವ ಮಾಡಿ ಮನೆ ದಿಸ್ಲೆ ಫೋನ್ ಮಾಡಿತಿರು ಇವಳು.
ಲೇ ನಿನ್ನ ಮಾತು ಕತೆ ಹಿಡಿಯಕ್ಕಿಲ್ಲ, ಕಂಡೋರ್ ಮಕ್ಳು ಹೆಂಗದವು? ಹಾಂ ಯಾಕೆ ಅವ್ರು ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಿದ್ರೆ ಅವತ್ತು ಹೇಳ್ತಿಲ್ವ ಎರಡು ಮಕ್ಳವೇ ಎತ್ತಿ ಬಿಡು ಓಡೋಗಳೇ ಅಂತ. ಇದೊಳ್ಳೆ ಸರಿ ಆಯ್ತು ಕಲೆ, ಇರೋ ವಿಷಯ ಹೇಳ್ಬಿಟ್ಟೆ ಅವ್ರು ಮದುವೆ ಮಾಡಿರೋ ಮಾಡ್ಕೊಂಡಿರೋದು, ಇಲ್ದವ್ದೇನು ಹೇಳಿಲ್ಲ. ಅವತ್ತು ಮಕ್ಳ ಅಂದರೆ ಮಕ್ಳವೇ ಅವ್ರು ಚೆನ್ನಾಗಿ ನೋಡ್ಕೋಬೇಕು ಅಂದ್ಬಿಟ್ಟೆ ಹೇಳ್ಬಿಟ್ಟೆ ಮದುವೆ ಮಾಡಿದ್ದು. ಅದ್ರಲ್ಲಿ ಏನಿದ್ದು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಂಡವ್ರ ಮಕ್ಕಳು ಹಂಗೆ ಹಿಂಗೆ ಅಂತ. ಎಂತ ಕಂಡವ್ರ ಮಕ್ಕಳು ನಮ್ಮ ಮಕ್ಳೆಯ.
ಮಾಡಿ ಬಂಗವ ಹೋಗಿ ಅದೇನು ನೋಡೋಗಿ ನೀವು.
ಮಕ್ಕನು ಗಡ್ಗೆ ಹಂಗೆ ಮಾಡ್ಕೊಂಡು ಕೂತ್ಕೊತಾಳೆ, ಎಷ್ಟೊತ್ತಲ್ಲಿ ಒಂಚೂರು ನಗ್ಮಕ್ವಾಗಿರೋದನಕಿಲ್ಲ, ಏನೋ ಕಳ್ಕೊಂಡಂಗೆ ಏನು ಏನು ಕಳ್ಕೊಂಡು ಕೂತಿದ್ದಿ ಮನೆಯೊಳಗೆ, ತಿನ್ಕೊ ತಿನ್ಕೊಂಡು ಕೂತಿದ್ದಿಲ್ಲ ಅತ್ಕ.
ಅಯ್ಯೋ ಅಯ್ಯೋ ಒಸಿಯಪ್ಪ, ಏನು ತಿನ್ಕೊಂಡು ತಿನ್ಕೊಂಡು ಇರೋ ಬರೋದನ್ನ ಖಾಲಿ ಮಾಡೀನಿ. ಹಿಂಗೆ ಮಾತಾಡ್ತೀಯಲ್ಲ ನಂಗೆ ಅದಕ್ಕೆ ಮತ್ತೆ ಕೋಪತ್ತದ ನನಗೆ, ಇದೇನಂಗೆ ಮಾತು ಅಂತ ಹಿಂಗೆ ಮಾತಾಡೋದು ಹಿಂಗೆ. ಓ ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದೀಯ ಬಿಡು ನೀವೇ.
ಅಯ್ಯ ಆಯ್ತು ಸುಮ್ಕಿರಮ್ಮಿ, ಇದೆ ಕಮ್ಮಿ ಗಾಡಿಯೇ, ಆಯ್ತು ಸುಮ್ಕಿರಿ, ಏನಾಯ್ತು ಅಂತ ಗಾಡಿಯೇ.
ಅಯ್ಯ ಮತ್ತೆ ಇನ್ನೇನು ನೀವು ಒಳ್ಳೆ ಕೆದಿಕ ಕೆದಿಕ ಕೂತ್ಕೋತೀರಲ್ಲ, ಅವಳು ಗೊತ್ತಿಲ್ವ ವೈಕ್ಳು ಕರಿಬೇಕು ಬಿಡ್ಬೇಕು ಅಂತ, ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾ? ಇಲ್ಲಿ ಮೊಗಾದೆ ಆ ಮಗಿನ ಯಾರು ತಡ್ಕೊಂಡವ್ರು, ಆ ವೈಕ್ಳು ಗಳ್ಗಳ್ಗು ಅನ್ನ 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 ಅಂತ ಹೊಟ್ಟೆ ಉರ್ಸ್ತಾ ಸುಮ್ ಕೂತ್ಕೋ. ಅದು ಇಸ್ಕೊಂಡವ್ರೆ ಅವರು, ಅವರೇ ಕಳ್ಸಿಲ್ಲ, ಕಳಿಸೋರು ಕಾಲ್ ಕಟ್ಟಿ ಹೋಗಿ ಕಳ್ಸ್ಕೊಡಿ ಕಳ್ಸ್ಕೊಡಿ ಅಂದ್ಬಿಟ್ಟು ಒಳ್ಳೆ ಸರಿ ಆಯ್ತು ನಿಂದುವೆ. ಹಂಗಂದಿಲ್ಲ ಇವಳು ಮನೆ ದಿಸ್ಲೆ ಐಕೊಳ್ಳ ಅವತ್ತು ಚಿಕನ್ ತಂದು ಕೊಟ್ಟಿದ್ರಲ್ಲ ಅವತ್ತೆ ಅಂದ್ಲು ಕರ್ಕ ಬನ್ನಿ ಐಕೊಳ್ಳ ಅಂತ. ಕರ್ಕ ಬಂದಿಲ್ಲ ಅಂದ್ರೆ ಏನು ಮಾಡೋಕ್ಕಾಯ್ತದ ನಾವು? ಏನೇನು ಅವ್ರ ಕಾಲ್ಗೆ ಅಡ್ ಬೀಳಕ್ಕಾಗ್ತದ ಕರ್ಕ ಬನ್ನಿ ಅಂದ್ಬಿಟ್ಟು. ಒಳ್ಳೆ ನೀವು ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಿ, ಸುಮ್ಮನಿರಿ ಅತ್ತಾಗೆ. ಅದೇನು ನೋಡಗಿ ತತ್ತೀನಿ ಅಂದ್ರಲ್ಲ ಮಟನ ಈ ತಲ್ಕಲ ತಗೊಬನ್ನಿ ಅಚ್ಚುಕಟ್ಟಾಗಿ ಸೀಸ್ಕೊಂಡು ಆಮೇಲೆ ಆ ಸತಿ ತಲ್ಕಲ್ ಕಟ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮಿದ್ಲೆಯ ಯಾವ ನಾವು ಯಾವ ಕಟ್ ಮಾಡ್ದಾನ ಅವನೇ ಮಡಿಕೊಂಡಿದ್ನಲ್ಲೇ, ಅದನ್ನೂ ಒಂದು ಯಾವ್ದಾರು ಒಂದು ಪೇಪರ್ಗೆ ಹಾಕಿಸ್ಕೊಂಡು ತಗೊಬನ್ನಿ. ಚೆಂದಾಗಿ ಇರು ಇದನ್ನ ಒಂದು ಎರಡು ಈರುಳ್ಳಿ ಕುಯ್ಕೊಂಡು ಎಣ್ಣೆ ಗಿಣ್ಣೆ ಬಿಟ್ಟು ಒಗ್ಗರಣೆ ಮಾಡ್ಬಿಟ್ಟು ಒಂಚೂರು ಖಾರ ಪುಡಿ ಹಾಕ್ಬಿಟ್ಟು ಚೆಂದಾಗಿ ಫ್ರೈ ಮಾಡ್ಬಿಟ್ರೆ ತಿನ್ಕತ್ತಾಳೆ. ಅದಕ್ಕೆ ಅವ್ರು ಕೊಟ್ಬಿಟ್ಟು ಬಂದ್ರಿ ಕಟ್ ಮಾಡಿದವ್ರಿಗೆ ಕೊಟ್ಟಾರ ಮಿದ್ಲೆಯ, ತಗೊಬರ್ಬೇಕು ತಾನೆ ನೀವು. ಅಯ್ಯ ಒಳ್ಳೆ ಚೆನ್ನಾಗಿ ಕಲ್ತಿದ್ರಿ ಬಿಡಿ. ಅತ್ತಾಗಿತ್ತಾಗ ನಿಂತ್ಕೊಂಡು ನೋಡೋದಲ್ಲ, ನೋಡ್ಕೊಂಡು ಯಾರ ಬಗ್ಗೆ ಜ್ಞಾನವಾಗಿ ತಗೊಬರ್ಬೇಕು. ತಗೊಬರಕ್ಕೆ ಖಾರಗಿರ ಆಡ್ಸ್ಕೊತೀನಿ, ವಾತಾವರಣ ಉಂಡಿರೋದು ಮಧ್ಯಾಹ್ನಕ್ಕೆ ಮಾಡ್ತೀನಿ, ಊಟ ಮಾಡ್ತಾಳಂತೆ.
ಹಾಂ ಸರಿ ಸರಿ ಆಯಿತು. ಏನು ಇಷ್ಟುದ್ದಕ್ಕೆ ಅಷ್ಟುದ್ದ ಮಾತಾಡ್ತಾಳೆ, ಬರೀ ಬಾಯ್ ಮಾಡ್ಕೊಂಡು ಮಾಡ್ಕೊಂಡು. ಅವ್ವ ನಿಮ್ಮ ಅವ್ವನ ಮಾತು ಕೇಳ್ಬೇಡ ನೀನು, ನಿನ್ನ ಸಂಸಾರ ಹಾಳು ಮಾಡ್ಬಿಡ್ತಾಳೆ. ಆಗೆಲ್ಲ ನೀನು ಐಕ್ಳು ಮಕ್ಕಳು ಅಂದರೆ ಅಷ್ಟು ಆಸೆ ಮಾಡ್ತಿದ್ದಳು ನೀನು, ಈ ಮಗ ಹುಟ್ಟಿದ ಮೇಲೆ ಆ ಮಕ್ಳ ಮೇಲೆ ಪ್ರೀತಿನೇ ಕಮ್ಮಿ ಮಾಡ್ಕೊಂಡಿದ್ಯಲ್ಲ ಮಗ, ಹಂಗೆ ಬುದ್ಧಿ ಕಲಿಯೋದು. ಅವು ಪಾಪ ಲತಮ್ಮ ಲತಮ್ಮ ಅಂತ ಅಷ್ಟ್ರ ಮಟ್ಟ ಆಸೆ ಮಾಡ್ತವೆ. ನೀನು ನಿಮ್ಮ ಅವ್ವನ ಮಾತು ಕಟ್ಕೊಂಡು ಕಟ್ಕೊಂಡು ಅವು ದೂರ ಮಾಡ್ಕೊಬೇಡ ಮಕ್ಕಳನ್ನ ಪಾಪ. ತಬ್ಲು ಮಕ್ಕಳು ತಾಯಿ ಇದ್ದು ತಬ್ಲಿ ಹೆಂಗೆ ಬಾಳ್ತಾ ಕೂತವೆ ಮಕ್ಕಳು ಅವು.
ಅವ್ರ ಅವ್ವನ್ಗಾರ ಜ್ಞಾನ ಇಲ್ದಾನೆಯ ಬಿಟ್ಬಿಟ್ಟು ಎರಡು ಮಕ್ಕಳನ್ನ ಕೈ ಕೊಟ್ಬಿಟ್ಟು ಹೊಂಟೋದ್ಲು. ಹೆಂಗೋ ಅಂದ್ರು ಕಷ್ಟಪಟ್ಟು ಸಾಕತ್ತವ್ರೆ ಅವ್ರ ಮನೆ ಜನ ದೇವ್ರಂತವ್ರು. ಅವರೆಲ್ಲ ಇರೋದಕ್ಕೆ ಮಕ್ಳಿಗೆ ನಾವು ತಬ್ಲು ಮಕ್ಕಳು ಅಂತ ಅನ್ಸಿಲ್ಲ. ಇಲ್ಲಾಂದಿದ್ರೆ ಅವ್ರ ಮಕ್ಳ ಪರಿಸ್ಥಿತಿ ಏನಾಯ್ತಿತ್ತು ಅಂಥದ್ರಲ್ಲಿ ನೀನು ಚೆನ್ನಾಗಿ ನೋಡ್ಕೋಬೇಕಲ್ಲ ಮಗ. ನನಗೆ ಮಗ ಆಗ್ಬಿಟ್ಟದೆ ಅಂದ್ಬಿಟ್ಟು ನೀನು ಆ ಮಕ್ಕಳೆಲ್ಲನೂ ನೀನು ಇದು ಮಾಡಬೇಡ, ಕಡೆಗಣ್ಬೇಡ, ಚೆನ್ನಾಗಿ ನೋಡ್ಕೋಬೇಕು ನೀನು. ಅದು ನಿನ್ನ ಧರ್ಮ. ಅವತ್ತೇ ಹೇಳ್ಬಿಟ್ಟೆ ಅವ್ರು ಮದುವೆ ಮಾಡ್ಕೊಂಡಿರೋದು ನೋಡ್ಕೋ. ಅವ್ರೇನು ಇಲ್ದೋದೇನು ಹೇಳ್ಬಿಟ್ಟು ಮಾಡ್ಕೊಂಡಿದ್ರೆ ಬೇಕಾದ್ರೆ ನಾವು ಏನಾರು ಮಾತಾಡ್ಬೋದು. ಅವತ್ತೇ ಹೇಳೋರು ಇರೋ ವಿಷಯ ಎಲ್ಲನೂ. ಓ ನಮಗೆ ಹುಡುಗನಿಗೆ ಮೊದಲೇ ಮದುವೆ ಆಗಿತ್ತು, ಎರಡು ಮಕ್ಳು ಅವೆ ಅಂತ. ಅದನ್ನ ನಾವು ಗಮನದಲ್ಲಿ ಇಟ್ಕೊಂಡು ಆ ಮಕ್ಕಳನ್ನ ಹೆಂಗೆ ಪ್ರೀತಿಯಿಂದ ನೋಡ್ಕೋಬೇಕು ಹಂಗೆ ನೋಡ್ಕೊಂಡ್ರೆ ಆ ಭಗವಂತ ಎಲ್ಲಾರು ದಾರಿ ತೋರ್ತಾನೆ. ಅದು ಬಿಟ್ಟು ನಿಮ್ಮ ಅವ್ವನ ಮಾತು ಕಟ್ಕೊಂಡು ನೀನು ಆ ಮಕ್ಕಳನ್ನ ನಿರ್ಲಕ್ಷ್ಯ ಮಾಡ್ಬೇಡಕನವ. ನಮ್ಮ ಅಪ್ಪ ಹಿಂಗೆ ಅಂತದಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ನಾನು ಇರೋ ವಿಷಯ ಹೇಳ್ತೇವೆ ನಿನಗೆ. ಇದ್ರ ಮೇಲೆ ನಿನ್ನಿಷ್ಟ. ನೀನು ಆ ಮಕ್ಕಳು ಪ್ರೀತಿ ಮಾಡಿದ್ರೆ ಗೋವಿಂದನಿಗೂ ನಿನ್ನ ಮೇಲೆ ಆಸೆ ಬರ್ತದೆ. ನಾನು ಹೆಂಡ್ತಿ ಚೆನ್ನಾಗಿ ಕಣೋ, ಒಳ್ಳೆ ಚೆನ್ನಾಗಿ ನೋಡ್ಕೊತಾವಳೆ ನಮ್ಮ ಮಕ್ಕಳನ್ನ ಹೆಂಗೋ ಅಂತ ಅವನಿಗೂ ಹೆಂಡ್ತಿ ಅಂತ ಆಸೆ ಬರ್ತದೆ. ಇಲ್ಲಾಂದ್ರೆ ಅವನಿಗೂ ಬೇಜಾರಾಕಿಲ್ವಾ? ಕರ್ಸ್ಕೊ, ಫೋನ್ ಮಾಡಿ ಕರ್ಸ್ಕೊಂಡು ಇರ್ಸ್ಕೊ. ಒಂದು ವಾರ ಹದಿನೈದು ದಿವಸ ಇರ್ಲಂತೆ, ಸರಿಯಾ?
ಅಯ್ಯೋ ಈಗ ಹೇಳಿದ್ನ ಯಾಕೋ ತಲೆ ತಿನ್ಬೇಡಿ, ಹೋಗಿ ಎದ್ದಿ ಹೋಗೋದು ಏನು ನೋಡಾಗಿ ನಿಮ್ಮ ಕೆಲಸ ನೀವು. ಅಯ್ಯಯ್ಯೋ ಏನ್ ಒಳ್ಳೆ.
ಅಲ್ಲ ಕಲೆ, ಏನು ತಪ್ಪಾಗಿ ಹೇಳ್ಕೊಟ್ಟ ನಾನು? ಏನು ರಾಗ ಎಳಿತೀಯಲ್ಲ, ನಾನು ತಪ್ಪು ಹೇಳೋಣ ಹೇಳು? ಓ ಒಳ್ಳೇದಾಗ ಹೋಗವ ಅಂತ ಹೇಳ್ಕೊಟ್ಟೆ, ಅದೇನು ತಪ್ಪಾ? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಟ್ಟು ನೀನು. ನನಗೆ ಕಲಿ ನಾನು ಕದ್ವೆ ಅಂತ ನಿನ್ನ ಬುದ್ಧಿನೇ ಕಲ್ಸ್ಬಿಟ್ಟಿಯ ನೀನು ನನಗೆ. ಪಾಪ ಹೆಣ್ಣು ಹೆಂಗೋ ಅಚ್ಚುಕಟ್ಟಾಗಿ ಮಕ್ಳು ಮರಿ ಅಂತ ಆಸೆ ಆಗಿತ್ತು. ಇದು ಯಾವಾಗ ಬಾಣ್ತಿಗೆ ಹೇಳ್ಕೊಂಡು ಇಲ್ಲಿ ಬಸ್ಸಿಗೆ ಕರ್ಕೊ ಬಂದ್ವಾ ಆ ತಾವಿಂದನೂ ಒಂಥರ ಅವಳೆ ಇವಳು. ಅವತ್ತಿಂದ ನಾವು ಈಗಲೂ ಒಂದ್ಸತಿನ ಕರ್ಸ್ಕೊಂಡಿಲ್ಲ. ಆ ಸತ್ ಮೂರು ಮೂರು ದಿವಸಕ್ಕೆ ಇದು ಇರಕ್ಕೆ ಹೋದ್ರೂ ಮಕ್ಳು ಕರ್ಕೊ ಬರಬೇಕು ಮಕ್ಳು ಕರ್ಕೊ ಬರಬೇಕು ಅಂದ್ಬಿಟ್ಟು ಒಂದ್ಸತಿ ನನ್ನೇ ಕಳ್ಸಿತ್ತಿಲ್ಲ, ಗೋವಿಂದ ಕರ್ಕೊ ಬರ್ಲಿಲ್ಲ ಅಂದ್ಬಿಟ್ಟು, ಓ ಕರ್ಕೊ ಬರಕಪ್ಪ ಅಂದ್ಬಿಟ್ಟು. ಈಗ ನೋಡಿದ್ರೆ ನನಗೇನು ದಡ್ಡ ನನ್ನ ಮಗ ನನ್ನ ಗೊತ್ತಾಯ್ತು ನನಗೆ ಏನೇನು ಹೆಂಗೆ ಯಾರು ಹೆಂಗೆ ಅಂತ. ಓ ಇದೊಳ್ಳೆ ಸರಿ, ನನ್ನ ಮಗಳನ್ನ ನಾನು ತಿಳುವಳಿಕೆ ಹೇಳ್ಕೊಡ್ದೆ ಇನ್ಯಾರು ಹೇಳ್ಕೊಟ್ಟಾರು? ಸುಮ್ಮ ಬಾಯ ಮುಚ್ಕೊಂಡು ಕೂತ್ಕೊ ನೀನು. ಓ ಇದಕ್ಕೆಲ್ಲ ನೀನೇ ಕಾರಣ ನೀನು. ನನ್ಗೆ ಗೊತ್ತಾಗಬೇಕು ಏನಾರು ಹೆಚ್ಚು ಕಮ್ಮಿಯಾ, ಆಮೇಲೆ ನಾನು ಮಾಡೋದು ನಿನ್ಗೆ ಸರಿಯಾದ ಕೆಲಸವಾ. ನನ್ನ ಮಗಳಿಗೆ ಇಲ್ದೋದೆಲ್ಲ ಹೇಳಿ ತಲೆಗೆಡ್ಸ್ಬೇಡ. ಹೆಂಗೋ ತುಂಬ ಸಂಸಾರದಲ್ಲಿ ಒಳ್ಳೆ ರಾಣಿ ಹಂಗೆ ನೆಮ್ಮದಿಯಾಗವಳೆ, ಅದನ್ನ ಹಾಳು ಮಾಡಬೇಡ ನೀನು.
ಅಯ್ಯೋ ಏನು ಹೊಸಿ ರಾಣಿ ಹಂಗಿದ್ದಾಳ, ಎಲ್ಲಾರ್ಗು ತಿಕ್ಕ ಮಕ ತೊಳ್ಕೊಂಡು ಜೀತ ಮಾಡ್ಕೊಂಡು ಅದೇನು ನಿನ್ ಮಕ್ಕದ ಮೇಲೆ ಕಣ್ಣಿರೋದು ಇಲ್ವೋ ಕಾಣೆ. ಇರೋಳೊಬ್ಳು ಮಗಳು, ಆ ಇನ್ ಯಾರು ಕೊಡ್ಬೇಕು ಬದುಕಾಟ ಬಾಳಾಟ ಅನ್ಕೊಂಡು ಹೊಳಿ ಮೈನ್ಗೆ ಬುದ್ಧಿ ಹೇಳ್ಕೊಂಡು ಇಲ್ಲಿ ಇರ್ಸ್ಕೊಳ್ತಾನೆ ಬಿಟ್ಟು ಒಳ್ಳೆ ಚೆನ್ನಾಗ್ ಆಡ್ತೀಯ ಬಿಡು. ಏನು ರಾಣಿ ಹಂಗಿದ್ದಾಳಂತೆ ರಾಣಿ ಹಂಗೆ, ಅದು ಎತ್ತಿದ ರಾಣಿ ಹಂಗೆ ಕಂಡೋಳ ಕಾಣಪ್ಪ ನಿನ್ ಕಣ್ಗೆ. ಏನಾರು ಮಾಡ್ಕೋಗು, ಏನಾರು ಹೇಳೋರು ಹತ್ರ ಕ್ಯಾಣಕ್ಕೆ ತೋದರ್ತಿದ್ರೆ ನಮ್ಗೆ ಯಾಕೆ ಮಾತಾಡೋದು ಬೇಡ ಬಿಡೋದು ಬೇಡ. ಎಲ್ಲಾರೇ ಮಗಳು ಒಬ್ಬ ಮಗಳು ಆಸ್ತಿ ಪಾಸ್ತಿ ಬದುಕಾಟ ಅದೇ ಅಚ್ಚುಕಟ್ಟಾಗಿ ನೋಡ್ಕೊಂಡು ಆರಂಭ ಮಾಡ್ಕೊಂಡು, ಇಲ್ಲ ಇಲ್ಲೇ ಒಂದು ಮಳಿಗೆ ಗಿಳಿಗೆ ಯಾವ್ದಾರು ಒಂದು ಮನೆ ಮುಂಗಡೆ ಕಟ್ಟಿಸ್ಕೊಂಡು ಇಲ್ಲೇ ಅಂಗಡಿ ಗಿಂಗಡಿ ಹಾಕೊಳ್ಳಿ ಅಂದ್ಬಿಟ್ಟು ಹೊಳಿ ಮಂಗಿ ಹೇಳೋ ಹೇಗತೆ ಇಲ್ಲ ಹೇಳ್ತಾ ಕೂತಾರ ನೋಡಿ, ಆ ಮಟ್ಟಿಗೆ ಹೇಳ್ತಾರೆ ಅಂದ್ಬಿಟ್ಟು. ಮಗಳು ದರಾಗದ್ ನೋಡ್ತಿದ್ದೀನಿ ನೀನು. ಮೊದಲು ನಾವು ನಾಲ್ಕು ಚೆನ್ನಾಗಿದ್ರಯ್ಯ ಎಲ್ಲವ ತಿಳ್ಕೊಬಿಡು, ಏನೆಲ್ಲ ಬರ್ತಾರ ಆಮೇಲೆ ಹೇಳೋದು ನೋಡಿ ಹೇಳದ ರಾಣಿ ಹಂಗಿದ್ದಾಳಂತ ರಾಣಿ ಹಂಗೆ ಅವ್ರ ಜೀತ ಮಾಡ್ಕೊಂಡ್ ಬಿದ್ದವಳೆ, ಅದು ಹೆಂಗ್ ರಾಣಿ ಕಂಡೋಳ ಕಣೆ. ಏನಾರು ಮಾಡ್ಕೋಗು, ನಿನ್ಗೆ ಹೇಳ್ತೀನಲ್ಲ ನನಗೆ ಬುದ್ಧಿ ಬುದ್ಧಿ ಇಲ್ಲ ಅಷ್ಟು ಭಾಗ್ಯ ಅಂತೇಳಿ ಎಷ್ಟು ಸತಿ ಹೇಳ್ಕೊಟ್ಟಿದ್ದಾನೋ. ಬಂದ್ಬಿಡಿ ಅಚ್ಚುಕಟ್ಟಾಗಿ ಅಂದ್ಬಿಟ್ಟು ಅಳಿ ಮಂಗೆ ಹೇಳು, ಇಲ್ಲೇ ಇಲ್ಲ ಒಂದು ಮಳಿಗೆ ಕಟ್ಸ್ಕೊಟ್ಟವು, ಒಂದು ಅಂಗಡಿ ಗಿಂಗಡಿ ಮಡಿಕೊಂಡು ಇರಿ ಇರಿ ಅಂದ್ಬಿಟ್ಟು ಹೇಳಿ ಹೇಳಿ ಅಂತ ಎಷ್ಟು ಸತಿ ಹೇಳಿದ್ರು ಒಂದು ದಿವಸ ನೀನು ಹೇಳ್ದೆ ನೀನು ಅಳಿ ಮೈನ್ಗೆ ಕುಣ್ಸ್ಕೊಂಡು ಮಾತಾಡ್ರಿ ಅಂತ ನಾನು ಅಷ್ಟು ಬಗ್ಗೆ ಅಂತ ಹೇಳ್ದಲ್ಲ, ಒಂದು ದಿವಸ ಮಾತಾಡ್ದೆ ಹೇಳು. ಅಯ್ಯ ಹೋಗು, ಏನಾರು ಮಾಡ್ಕೋಗಿ ನಮ್ಗೇನು.
ಏಯ್ ಎಂತೆ ಬುದ್ಧಿ ಕಲ್ತಿದ್ದೀನಿ ನೀನು? ರಾಣಿ ಹಂಗಿಲ್ದ ನೀನೇನು ತುಂಬ ಸಂಸಾರದಲ್ಲಿ ಬಾಳಕ್ಕೂ ಯೋಗ್ಯತೆ ಬೇಕು, ಯೋಗ್ಯತೆ. ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಮಾಡ್ಬೇಕಲ್ಲ ಅಂದ್ಬಿಟ್ಟು ನೀನು ಹೋಗಿ ಅಪ್ಪನ ಮನೆ ಕೂತ್ಕೊಂಡಿದ್ದೆ, ಮೂರು ವರ್ಷ ಮನೆಗೆ ಬಂದಿಲ್ಲ ನೀನು. ಆಮೇಲೆ ನಮ್ಮ ಅಪ್ಪನು ನಮ್ಮ ಅವನುವೆ ನಿನ್ನ ಸಂಸಾರ ಯಾಕೆ ಹಾಳು ಮಾಡ್ಕೊಂಡು ಓಲ ಮಗ ಓಲ ಬೇರೆ ಕರ್ಕೊಂಡು ಅವಳನ್ನ ಅಂದ್ಬಿಟ್ಟು ಪಾಪ ಬೇರೆ ಕಳ್ಸಿದ್ರು. ನಮ್ಮ ಅವನು ನಮ್ಮ ಅಪ್ಪನು ಅದೇ ಕೋರ್ಕಲ್ ಸತ್ರು, ಹಂಗೆ ಸಾಯ್ಬೇಕು ಅವ್ರುವೇ. ನಿನ್ನ ಬುದ್ಧಿನೇ ಕೇಳ್ಕೊಂಡು ನಿನ್ನ ಬುದ್ಧಿನೇ ಹೇಳ್ಕೊಡು, ಮನೆ ಹೇಳ್ಬಿಟ್ಟಿದೀಯ.
ನೀನು ಚೆನ್ನಾಗಿದ್ರೆ ನಮ್ಮ ಅವ್ವ ಅಪ್ಪ ಇನ್ನೂ ನಾಲ್ಕಾರಾಗ್ಲು ಬದುಕಾರು. ನಮ್ಮ ಅವ್ವ ಅಪ್ಪ ಸತ್ತೋದ್ರಲ್ಲ ಅಂತ ಎಷ್ಟು ಕೊರ್ಗಿವ್ನಿ ಅಂತ ನನಗೆ ಗೊತ್ತು. ಇವತ್ತಿಗೂ ನನಗೆ ನೆಮ್ಮದಿಲ್ಲ. ನಾನೇ ಇಷ್ಟು ವಯಸ್ಸಾಗಿದ್ರು ನಮ್ಮ ಅವ್ವನು ನಮ್ಮ ಅಪ್ಪನು ಚೆನ್ನಾಗಿ ನೋಡ್ಕೊಂಡಿವರ ಅನ್ನೋದು ಒಂದು ಮನ್ಸಲ್ಲಿ ಕೂತ್ಬಿಟ್ಟದ ನನಗೆ. ಹಂಗೆ ನನ್ನ ಹಂಗೆ ಕಲಿಯೋ ನಾನು ಕಂದ್ವೆ ಅಂತ ನಿನ್ನ ಬುದ್ಧಿನೇ ಹೇಳ್ಕೊಡು ನೀನು ಮಗ. ಲತಾ, ನಿಮ್ಮ ಅವ್ವನ ಮಾತು ಕೇಳಿದ್ರೆ ಮಾತ್ರ ಮನೆ ಗ್ಯಾರಂಟಿ ಹಾಳಾಯ್ತದೆ ಮಗ. ನಮ್ಮ ಅಪ್ಪ ಏನಂದ ಅನ್ಬೇಕಾರೆ ನನ್ನ ಸತ್ರು ಮೇಲೆ ಅನ್ಸ್ಕೊ ಈ ಮಾತಾ ನೀನು. ಇವಳು ಮಾತು ಕೇಳಿದ್ರೆ ನಿನ್ನ ಸಂಸಾರನೂ ಹಾಳು ಮಾಡ್ತಾಳೆ, ನಿಮ್ಮ ಮನೇನೂ ಹಾಳು ಮಾಡ್ತಾಳೆ ಕಣ್ ಮಗ. ಅದಂತೂ ಬರ್ದಿ ಮಡಿಕಬಿಡು. ನಮ್ಮ ಅಪ್ಪ ಏನಂದ ಅಂತ ನೆನ್ಸ್ಕೊ, ನಾನು ಸತ್ರುವೆ ಸರಿ ಇಲ್ಲ ಕಣ್ ಮಗ. ತಟ್ಕಲು ಬಾಳವ. ಇವಳು ಅತ್ತೆ ಮಾವನ್ ಮಾಡಿಲ್ಲ, ಇನ್ನೂ ಮಾಡಕ್ ಬಿಡಕ್ಕಿಲ್ಲ. ಏನೋ ನಿನ್ನಲ್ಲಿ ನಂತರ ಒಂಚೂರು ಒಳ್ಳೆ ಗುಣ ಇರೋದಕ್ಕೆ ಇಲ್ಲಿ ಗಂಟು ಮಾಡ್ಕೊಂಡು ಬಂದಿದ್ದೀಯೇ. ಯಾಕೋ ನೀನು ಭಾಳ ಬದಲಾವಣೆ ಕಾಣ್ತಾ ನಿನ್ನ ನಿನ್ನಲ್ಲುವೆ. ನೀನು ಬಂದು ಎಷ್ಟು ದಿವಸ ಆಯಿತು, ಮಕ್ಕಳನ್ನ ಒಂದ್ಸತಿ ನೀನು ಕರ್ಸ್ಕೊಂಡಿವಲ್ಲ ನೀನು. ಹಾಂ, ಮಕ್ಳ ಮೇಲೆ ನಿಂಗೆ ಇಷ್ಟ ಇಲ್ವ ನಿನಗೆ? ಪಾಪ ತಬ್ಲು ಮಕ್ಕಳು, ಆ ವೈಕ್ಲ ಹೆಂಗೆ ನೋಡ್ಕೋಬೇಕು ನೀನು? ಹಾಂ, ಹೆಂಗೆ ನೋಡ್ಕೋಬೇಕಲತ್ತ? ಹೋಗವತ್ತಾಗ ಏನಾರು ಮಾಡ್ಕೊಳ್ಳಿ. ಏನೋ ನಮ್ಮ ಮಕ್ಕಳು ನನ್ನ ಮಗಳು ನನ್ನ ಮಾತು ಕೇಳ್ತಾಳೆ ಅಂತ ಹೇಳ್ತೀನಿ. ಇದ್ರ ಮೇಲೆ ನಿನ್ನ ಇಷ್ಟ ಕಣವ. ಕೇಳೋದು ಕೇಳ್ಬೋದು, ಕೇಳ್ದಿರ್ಬೋದು, ಹೇಳಷ್ಟು ಹೇಳ್ಬೋದು. ಎಲ್ಲಿ ಗಂಟೆ ಹೇಳಕ್ಕದ ನಾವು, ಎಲ್ಲಿ ಗಂಟೆ ಹೇಳಕ್ಕದ ಹೇಳು? ನಿಮ್ಮ ಅವ್ವನ ಮಾತು ಕೇಳಬೇಡ ನೀನು. ನಾನು ಹೇಳ್ದಂಗೆ ಕೇಳು ಮಗಳೇ ನೀನು. ನೀನು ಅಚ್ಚುಕಟ್ಟಾಗಿರ್ಬೋದು ನೋಡು. ಸುಮ್ಮನೆ ಅವಳು ಮಾತು ಕಟ್ಕೊಂಡು ಮನೆ ಹಾಳು ಮಾಡ್ಕೊಬೇಡ. ನಿನ್ನ ಗಂಡನ ಫೋನ್ ಮಾಡ್ಬಿಟ್ಟು ಕರಿಯವ. ಏನಾರು ಸಮಸ್ಯೆ ಇರ್ಬೋದು ನನಗೆ ಗೊತ್ತು. ಆಲೇ ಸುಮಾರು ಮೂರ್ನಾಲ್ಕು ದಿವಸದಿಂದ ನಿನ್ನ ಗಂಡ ಪತ್ತೆನೇ ಇಲ್ಲ, ಯಾವಾಗಲೂ ಬರ್ದಂಗೆ ಇರ್ತಿತ್ತಿಲ್ಲ. ಏನಾಯಿತು ಅಂತಲೇ ಗೊತ್ತಾಯ್ತಲ್ಲ ನನಗೆ. ಏನು ಹೇಳು, ಏನಾಗಿದೆ? ಜಗ್ಗಿಗಳ ಮಾಡ್ಕೊಂಡಿದೀಯಾ?
ಅಲ್ಲ, ಜಗ್ಲಾಡ್ಕೋಬೇಕಾ ಜಗ್ಲಾಡ್ಕೋಬೇಕಾ ಹೇಳಿ? ಅಲ್ಲಕಂದ್ರೆ ಇದೇನು ಹಿಂಗೆ ಆಡ್ತಾ ಇದ್ರಿ ನೀವು? ಜ ಅವ್ ಯಾಕೋ ಚೆನ್ನಾಗವ್ರ ಅಂತ ಖುಷಿ ಪಡ್ತಾರೆ ಬಿಟ್ಟು ಜಗ್ಲಾಡ್ಕೋಬೇಕಾ? ಹಾ, ಹೋಗೋದೇನು ತತ್ತೀನಿ ಅಂದ್ರಲ್ಲಿ ತಳಕಲ್ ತರೋಗಿ ಕಾರ್ ಆಡ್ಸ್ಕೊತೀನಿ. ಸುಮ್ಮನೆ ಬ್ಯಾಡ್ದದ್ ಮಾತಾಡಲ್ಲ ಮಾತಾಡ್ಕೊ ಕುತ್ಕೊಬೇಡ ನೀನು. ಏ ಓ ಇರೋ ಊನ್ಗೋ ಇರೋ ಅಪ್ಪನಿಗೂ ಓಸಿ ಶಿಕ್ಷೆ ಕೊಟ್ಟಿದ್ದೆ ನಾನು. ಏನು ಓಸಿ ಶಿಕ್ಷೆ ಕೊಟ್ಟಿದ್ದಿಲ್ಲ. ಅವ್ರು ಇರ್ನಾಸ್ಕೋ ಹೋದ್ರೆ ನಾನೇ ಮಾಡನೆ. ಚೆನ್ನಾಗಿ ಹೇಳ್ತೀಯ ಬಿಟ್ಟು ನೀನುವೇ.
ಆಯಿತು ಸುಮ್ಕಿರವ. ನಮಗೇನು ನಿಮ್ಮ ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ಳಿರಂತೆ ನಮಗೇನು? ನಾವು ಹೇಳಿದ ಮಾತು ಕೇಳಿ ನಾವೇ ತಲೆಗೆಡ್ಸ್ಕೋಬೇಕು. ಆಯ್ತು, ಕಾರ್ ಆಡ್ಸ್ಕೋಗು, ತಂದು ಕೊಟ್ಟನು ಒತ್ಲಂತೆ ಮಾಡಿಕ್ಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.